ಹಂಗ ಅವನವನ ಹಂಗ. ಊಟ ಮಾಡಿ ಎಲ್ಲಡಿಕೆ ಹಾಕೊಂಡ್ಬಿಟ್ಟೆ ಅಂದ್ರ ಅದ್ರ ಮಜಾನ ಬೇರೆ. ಅವನ ಸ್ವರ್ಗ ಸ್ವರ್ಗ ಮೂರಾಗ ಏನಿರ್ತೈತಿ. ಭಾರಿ ಹಾಕ್ಯಾನಪ್ಪ ಪಾನ್ ಇವ. ಏ ಚಂದ ಐತೆ ಪಾನ. ಏ, ಭಾರಿ ಐತೆ.
ಏ ಆಫೀಸ್ ಬಾಯ್, ಒಂದ್ ಬಿಸಿ ಕಾಫಿ. ಗೌನ ಇಷ್ಟ್ ನಂಬರ್ ಅದಾವು, ಇವ್ರೆಲ್ಲ ಫೋನ್ ಹಚ್ಚಿ ಮಾತಾಡೋಷ್ಟೊತ್ತಿಗೆ ತಲಿ ಕೆಟ್ಟ ಹೋಗ್ಬಿಡ್ತತಿ. ಫಸ್ಟ್ ಯಾರ್ದೈತಿ ಇಲ್ಲಿ ನಂಬರ್? ಪರ್ಸಪ್ಪ. ಪರ್ಸಪ್ಪ ಕಾಲ್ ಮಾಡೋಣ.
ಎಲ್ಲಡಿಕೆ ಎಲ್ಲಡಿಕೆ ಹಾಕ್ಯಬೇಕನ್ನಪ್ಪ. ಇದು ಯಾವ್ದೋ ಫೋನ್ ಬಂತಡಿ. ಇಂಥ ಟೈಮ್ನಾಗ ಫೋನ್ ಬರ್ತಿರ್ತಾರ ನೋಡ್ರಿ. ಚುಟಿಕೆ ಅಡಿಕೆಂಡ ಫೋನ್ ಹಚ್ತಾರ ಇಂಥ ಟೈಮ್ನಾಗ. ಯಾರಪ್ಪ ಇದು? ಹಿಂಗೆ ಹಾ, ಇದು ಅನ್ನೋ ನಂಬರ್ ಐತಲ್ಲ ಮರ ಇದೆ. ಹಲೋ.
ಹಲೋ, ಪರ್ಸಪ್ಪನ?
ಹಾ ಹಾ, ಹೌದಪ್ಪ, ನಾನ ಪರಸಪ್ಪ. ತಾವ್ಯಾರಪ್ಪ ಮಾತಾಡೋದು?
ನಾನ್ರಿ ಬ್ಯಾಂಕ್ ಮ್ಯಾನೇಜರ್ ಲೆಕ್ಕಪ್ಪ.
ಹೌದೇನಪ್ಪ? ಹಾ, ನನ್ನಿಂದ ಏನಾಗಬೇಕಾಗಿತ್ತಪ್ಪ?
ನಿಮ್ಮ ಪಾನ್ ಡೀಟೇಲ್ಸ್ ಕೊಡ್ರಿ.
ಹೇ, ಅಷ್ಟ ಏನಪ್ಪ? ಅದು ಯಾವ ದೊಡ್ಡ ವಿಷಯ ತಗೋರಿ. ಹಾ, ಹರ್ಕೋರಿ ಹರ್ಕೋರಿ.
ಹಾ.
ಅಲ್ಲಪ್ಪ, ಬರ್ಕೋರಿ ಅಂದೆ. ಹಾ, ಬರ್ಕೋರಿ ಬರ್ಕೋರಿ.
ಹಾ, ಹಂಗೇನ? ಹೇಳ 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 ಹೇಳ.
ಹಾ, ಬರ್ಕೊಂಡ ಕುಂತಿ ಆಯಪ್ಪ. ಎರಡು ಕಲ್ಕತ್ತಾ ಎಲಿ, ಒಂಚೂರ ಸುಣ್ಣಪ್ಪ. ಅದ್ರ ಮ್ಯಾಲ ಒಂದೀಟ ಕತ್ತ. ಸುಣ್ಣ ಜಾಸ್ತಿ ಆಗ್ಬಾರ್ದಪ್ಪ, ಬಾಯಿ ಸುಡ್ತತಿ. ಒಂದ್ ಮೂರ್ನಾಲ್ಕು ಹಾಲಡಿಕೆಪ್ಪ, ಒಂದೀಷ್ಟ ಬಾಡೆ ಸೊಪ್ಪು, ಒಂದ್ ಏಲಕ್ಕಿ, ಒಂದ್ ಲವಂಗ, ಮ್ಯಾಲ ಚಟ್ನಿ ಹಾಕಪ್ಪ. ಚಟ್ನಿ ಅದಕ್ಕೆ ಸ್ವಲ್ಪ ಮ್ಯಾಲ ಚಟ್ನಿ, ಸ್ವಲ್ಪ ಸ್ವೀಟ್ ಅಪ್ಪ. ಹಾ, ಸ್ವೀಟ್ ಎಲ್ಲಾ ಸೇರ್ಸ್ಕೊಂಡು ಮಡ್ಚ್ಕೊಂಡು ಬಾಯಾಗ ಇಟ್ಕೊಂಡು ಜಿಗ್ಯಾಕ್ ಕುಂಟ್ರಿ ಅಪ್ಪ, ಸ್ವರ್ಗ ಮೂರಾಗೇನ. ಅವನವನು ಬಾಯ್ ಕೆಂಪೋ ಕೆಂಪು, ಕೆಂಪೋ ಕೆಂಪು. ಹೂನಪ್ಪ.
ಹೊಗ ಅವನ, ನಾನೇನ್ ಕೇಳಾಕತ್ತೇನಿ, ಇವನೇನ್ ಹೇಳಾಕತ್ತಾನ? ಇವನ್ ಮಾತ್ ಕೇಳ್ಕ್ಯಂತ ಕುಂತ್ರ ಮ್ಯಾನೇಜರ್ ಕೆಲ್ಸ ಬಿಟ್ಟ ಯಾವ್ದಾರ ಬಾರ್ ಅಂಗಡಿ ಮುಂದ ಪಾನ್ ಸ್ಟಾಲ್ ಓಪನ್ ಮಾಡೋಕಾಗತಿ. ಉಂಡ್ ಬಂದ ಫೋನ್ ಹಚ್ಚಂತಡಿ.
ಹಾ, ಬರ್ಕೊಂಡೇನಪ್ಪ? ಯಪ್ಪ, ಇನ್ನು ಜರ್ದಾದ್ ಭಾರಿ ಹೇಳ್ತೇನೆ ನಾನು. ಹಾ, ಅದು ಅಂದ್ರ ನಾವು ನೋಡ ಸ್ವರ್ಗದಾಗನ ಕಾಲಿಟ್ಟಂಗ ಆಗ್ಬೇಕು. ಆ ನಮ್ನಿ ಹೇಳ್ತೇನಪ್ಪ. ಹಾ, ಫೋನ್ ಇಟ್ಟಾಬಿಟ್ನ. ನಾ ಹೇಳೋ ಹೊಡ್ತಕ್ಕ ಮ್ಯಾನೇಜರ್ ತಲೆನ ಗಿರ್ರದ ಅವಂದು. ಪಾನ್ ಹಾಕೊಂಡು ಅವನು ಸ್ವರ್ಗದಾಗ ತಿನ್ನಾಕತ್ತಿರ್ಬೇಕು. ಹಂಗ ಮ್ಯಾನೇಜರ್ ಬಾಯಿ ಕೆಂಪೋ ಕೆಂಪು, ಕೆಂಪೋ ಕೆಂಪು. ಹೌದವ್ ನಡ ಏನು ಹಾಕಿಲ್ಪ. ನಾನು ಮೊದಲ ದೌಡು ಪಾನ್ ಹಾಕಿರ್ತೇನೆ, ಯಾಕ ಬಾಯಿ ಚುಟು ಚುಟು ಅನ್ನಕತ್ತೈತಿ. ಊಟ ಮಾಡಿ ಪಾನ್ ಹಾಕೊಂಡ್ಬಿಟ್ರ ಸ್ವರ್ಗ ಊರಾಗೇನ. ಅವನವ್ ನಡ ಬಾಯಿ ಕೆಂಪು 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 ಕೆಂಪು. ಏನ್ ಮಜಾ ಬರ್ತೈತಿಪ್ಪ. ಮ್ಯಾನೇಜರ್ ಅವನವನು ನನ್ನ ನೆನೆಸ್ಕೊಂಡ್ ನೆನೆಸ್ಕೊಂಡ್ ನಿದ್ದೆ ಮಾಡ್ಬೇಕವ. ಆ ನಮ್ನಿ ಹೇಳ್ಯಾನಿ, ಒಂದ್ ಸ್ವಲ್ಪ ಬ್ಯಾಂಕಿಗೆ ಹೋದೆ ಅಂದ್ರ ಅವನ ಬಿಟ್ಟು ಬಿಟ್ಟು ನಂದ ಲೋನ್ ಮಾಡಿ ಕೊಡ್ತಾನ. ಆ ನಮ್ನಿ ಪಾನ್ ಹಾಕೊಂಡ್ ಹೇಳ್ಯಾನಿ. ನಾಳೆ ಹೋಗ್ತಾನೆ ಮ್ಯಾನೇಜರ್ ಹತ್ರ. ಯವ್ವಾ, ಬಾಯಿ ಕೆಂಪು ಕೆಂಪು, ನಂದು ಕೆಂಪು, ಮ್ಯಾನೇಜರ್ದು ಕೆಂಪು, ನಂದು ಕೆಂಪು, ಮ್ಯಾನೇಜರ್ದು ಕೆಂಪು, ಕೆಂಪು.